ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಮಾನ್ಯ ಡಾಕ್ಟರ್ ವಿಷ್ಣುವರ್ಧನ್ ಅವರು 1950ನೇ ಇಸ್ವಿ ಸೆಪ್ಟೆಂಬರ್ 18ನೇ ತಾರೀಕು ಅವರು ಜನನ ಆಗುತ್ತೆ. ತದನಂತರ ಅವರು ಚಿತ್ರರಂಗದಲ್ಲಿ ಯಾವ ರೀತಿ ಸಾಧನೆ ಮಾಡಿದ್ದಾರೆ, ಅದನ್ನು ನಾನು ಪ್ರತ್ಯೇಕವಾಗಿ ಇಲ್ಲಿ ವಿವರಣೆ ಕೊಡೋ ಅಗತ್ಯ ಇಲ್ಲ ಅಂತ ಅನ್ಕೋತೀನಿ. ಎಲ್ಲ ಮಾಧ್ಯಮ ಮಿತ್ರರಿಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ ಅದು. ಆ ಒಂದು ಸಾಧಕನ ಜೀವನಗಾಥೆಯನ್ನು, ತದನಂತರ ಅವರ ಮರಣಾನಂತರ ಅವರಿಗೆ ಅವರ ಒಂದು ಸಮಾಧಿ ಸ್ಥಳ, ಪುಣ್ಯಭೂಮಿ ಸ್ಥಳವನ್ನು ನಾವು ರಕ್ಷಣೆ ಮಾಡ್ಕೋಬೇಕು. ಮುಂದೆ ಅದು ಆ ಒಂದು ಸ್ಥಳದಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ, ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ಅನುಕೂಲ ಆಗುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು ಹಾಗೆ ಅಂಥೇಳಿ ನಮ್ಮ ಟ್ರಸ್ಟಿನ ಉದ್ದೇಶವಾಗಿದೆ. ಆ ನಿಟ್ಟಿನಲ್ಲಿ ಸತತವಾಗಿ ನಾವು ಸರ್ಕಾರಕ್ಕೆ ನಾನಾ ರೀತಿಯ ಒಂದು ಮನವಿ ಪತ್ರಗಳನ್ನು ಕೊಡ್ತಾ ಬಂದ್ವಿ. ಆ ಮನವಿ ಪತ್ರಗಳನ್ನು ಆಧರಿಸಿ ನಾವು ಹೈಕೋರ್ಟ್ ಮೊರೆ ಹೋಗ್ವಿ. ಹೈಕೋರ್ಟ್ನಲ್ಲಿ ಈ ರೀತಿ ನಮಗೆ ಸರ್ಕಾರಕ್ಕೆ ಒಂದು ಡೈರೆಕ್ಷನ್ ಕೊಡಿ, ಆ ಡೈರೆಕ್ಷನ್ ಆಧಾರದ ಮೇಲೆ ಏನು ಪುಣ್ಯಭೂಮಿ ಸ್ಥಳ ಇದೆ ಅದನ್ನು ಒಂದಾ ಸರ್ಕಾರ ಆದರೂ ಸ್ವಾಧೀನಕ್ಕೆ ತಗೊಂಡು ಅದರ ಒಂದು ಸಂರಕ್ಷಣೆ ಮಾಡೋದು, ನಿರ್ವಹಣೆ ಮಾಡುವಂಥ ಕೆಲಸ ಮಾಡಲಿ, ಅಥವಾ ನಮ್ಮ ಟ್ರಸ್ಟ್ ವಶಕ್ಕಾದರೂ ಕೊಡಿ, ನಾವು ಅದನ್ನು ನಿರ್ವಹಣೆ ಮಾಡ್ತೀವಿ ಹಾಗೆ ಅಂತ ನಾವು ಸಾಕಷ್ಟು ಮನವಿ ಪತ್ರಗಳನ್ನು ಕೊಟ್ಟು ಹೈಕೋರ್ಟ್ ಮೊರೆ ಹೋಗಿದ್ವಿ. ಸೊ 2023ನೇ ಇಸ್ವಿನಲ್ಲಿ ನಾವು ಹೈಕೋರ್ಟ್ನಲ್ಲಿ ಒಂದು ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್, PIL ಅನ್ನು ದಾಖಲು ಮಾಡಿದ್ವಿ. ಅದು 2024ನೇ ಇಸ್ವಿನಲ್ಲಿ ಇದು ಸಾರ್ವಜನಿಕ ಹಿತಾಸಕ್ತಿ ಏನೂ ಇಲ್ಲ ಇದರಲ್ಲಿ ಹಾಗೆ ಅನ್ನೋ ಒಂದು ಕಾರಣವನ್ನು ಕೊಟ್ಟು ಹೈಕೋರ್ಟ್ ಅದನ್ನು ವಜಾಗೊಳಿಸಿದೆ. ಆದರೂ ಕೂಡ ನಾವು ಧೃತಿಗೆಡದೆ ಮುಂದಿನ ಯಾವ ರೀತಿ ಕಾನೂನು ಹೋರಾಟಗಳನ್ನು ಮಾಡಬೇಕು, ಯಾಕಂದರೆ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಬರೋದಿಲ್ಲ ಅಂತಂದರೆ ರೆಗ್ಯುಲರ್ ರಿಟ್ ಪಿಟಿಷನ್ ಹಾಕೋದಾ ಅಥವಾ ಬೇರೆ ಯಾವ ರೀತಿ ಸರ್ಕಾರದ ಬಗ್ಗೆ ನಾವು ಮುಂದೆ ನಿರಂತರ ಸಮಾಲೋಚನೆ ಮಾಡಬೇಕು ಹಾಗೆ ಅಂಥೇಳಿ ನಿತ್ಯ ಚರ್ಚೆ ನಡೀತಾ ಇದೆ. ಅದು ತದನಂತರವೂ ಕೂಡ ನಾವು ಜಿಲ್ಲಾಧಿಕಾರಿಗಳಿಗೆ, ಸರ್ಕಾರಕ್ಕೆ, ಸಂಬಂಧಪಟ್ಟ ಸಚಿವರಿಗೆ ನಾವು ಮನವಿ ಪತ್ರಗಳನ್ನು ಸಲ್ಲಿಸಿದ್ದೇವೆ. ಈಗ ನಾಳಿದ್ದು 18ನೇ ತಾರೀಕು ಮಾನ್ಯ ವಿಷ್ಣುವರ್ಧನ್ ರವರ 74ನೇ ಜನ್ಮದಿನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದರ ಬಗ್ಗೆ ಈಗಾಗಲೇ ನಮ್ಮ ಗೌರವಾಧ್ಯಕ್ಷರು ತಮ್ಮ ಗಮನಕ್ಕೆ ತಂದಿದ್ದಾರೆ. ಕಾನೂನಿನ ನಿಟ್ಟಿನಲ್ಲಿ ಈ ಕಾರ್ಯಕ್ರಮದ ನಂತರ ನಾವು ಮತ್ತೆ ಹೈಕೋರ್ಟ್ ಮೊರೆ ಹೋಗಬೇಕು ಅಂತ ಹೇಳಿ ಚಿಂತನೆಯನ್ನು ನಡೆಸಿದ್ದೀವಿ. ಸೊ ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ಅಭಿಮಾನಿ ಬಂಧುಗಳು ಹಾಗೆ ಮಾಧ್ಯಮ ಮಿತ್ರರ ಸಹಕಾರವನ್ನು ಈ ಸಂದರ್ಭದಲ್ಲಿ ನಾನು ಕೋರಲಿಕ್ಕೆ ಇಚ್ಛೆ ಪಡ್ತೀನಿ. ನಮಸ್ಕಾರ.